ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿಯ ಮಾಲಾಡಿಯಲ್ಲಿ ಆ ಮನೆಯಲ್ಲಿರುವಂಥ ಅಮಾನುಷ ಶಕ್ತಿ ಯಾವುದು ಅನ್ನುವಂಥದ್ದು ಇವತ್ತಿನವರೆಗೂ ಕೂಡ ಗೊತ್ತಾಗಿಲ್ಲ. ಆ ಮನೆಯವರನ್ನು ಪ್ರತಿನಿತ್ಯವೂ ಕಾಡುತ್ತೆ. ಇಬ್ಬರು ಹೆಣ್ಣುಮಕ್ಕಳಿದ್ದಾರೆ, ಗಂಡ ಹೆಂಡತಿ ಇದ್ದಾರೆ. ಅವರಿಗೆ ಮಲಗೋಕೆ ಸಾಧ್ಯ ಆಗ್ತಾ ಇಲ್ಲ. ಅವರು ಬಟ್ಟೆಗಳನ್ನು ಇಟ್ಟರೆ ಅದನ್ನು ಸುಟ್ಟು ಹಾಕುವಂಥದ್ದು ಆಗ್ತಾ ಇದೆ. ನಾನೀಗ ಮನೆಯ ಒಳಭಾಗದಲ್ಲಿದ್ದೀನಿ, ನೀವು ಒಳಭಾಗದ ದೃಶ್ಯಗಳನ್ನು ತೋರಿಸ್ತೀನಿ. ಅಂದರೆ ಇದೇ ಜಾಗದಲ್ಲಿ ಅವರು ಮೊಬೈಲ್ನಲ್ಲಿ ಒಂದು ವಿಡಿಯೋ ಫುಟೇಜನ್ನು ಕೂಡ ಮಾಡಿದ್ದಾರೆ. ಈ ಜಾಗದಲ್ಲಿ ಅವರು ಇಟ್ಟಂತಹ ಬಟ್ಟೆಗೆ ಬೆಂಕಿ ಬಿದ್ದಿರುವಂಥದ್ದು ಇದು ಅವರನ್ನು ಬಹಳಷ್ಟು ಬೆಚ್ಚಿ ಬೀಳಿಸಿದೆ. ಯಾಕಂದರೆ ಆ ರೀತಿಯಾಗಿ ಇಟ್ಟ ಬಟ್ಟೆಗಳು ಸುಟ್ಟು ಹೋಗುವಂಥದ್ದು ಮತ್ತೊಂದು ಆತಂಕಕಾರಿ ವಿದ್ಯಮಾನ. ಇನ್ನು ಅವರ ಅಡಿಗೆ ಕೋಣೆ, ಯಾಕಂದರೆ ಇಲ್ಲಿ ಮತ್ತೊಂದು ದೊಡ್ಡ ಮಟ್ಟದ ಟಾರ್ಚರ್ ಆಗುವಂಥದ್ದು ಈ ಅಡಿಗೆ ಕೋಣೆಯಲ್ಲಿ. ಈ ಅಡಿಗೆ ಕೋಣೆಯಲ್ಲಿ ಇಟ್ಟಂತಹ ವಸ್ತುಗಳು, ಅವರ ಪಾತ್ರೆ ಪಗಡೆಗಳಿರಬಹುದು, ಅವರ ಅಲ್ಲಿರುವಂತಹ ಗ್ಲಾಸ್ಗಳಿರ್ಬೋದು, ಅವುಗಳನ್ನು ಏಕಾಏಕಿಯಾಗಿ ಎಸೆಯುವಂಥದ್ದು, ಒಂದು ಮೂಲೆಯಿಂದ ಮತ್ತೊಂದು ಮೂಲೆಗೆ ಎಸೆಯುವಂಥದ್ದು ಈ ರೀತಿಯಾಗಿ ಆಗ್ತಾನೆ ಇರುತ್ತೆ. ಆದರೆ ಬಹಳ ಇಂಟ್ರೆಸ್ಟಿಂಗ್ ಅಂದರೆ ಅವರ ಒಬ್ಬಳು ಸಣ್ಣ ಮಗಳಿದ್ದಾರೆ. ಅವರು ಅಲ್ಲಿ ಅವರ ಒಂದು ಬೆಡ್ರೂಮ್ನಲ್ಲಿ ಕೂತ್ಕೊಂಡು ಅವರು ಕಲಿತಾ ಇರುವಂಥ ಸಂದರ್ಭದಲ್ಲಿ ಅವರು ಆ ಸಂದರ್ಭದಲ್ಲಿ ಒಂದು ಅವರ ಸುತ್ತ ಒಂದು ಯಾವುದೋ ಒಂದು ಶಕ್ತಿ ಪಾಸಾದಂತೆ ಅವರಿಗೆ ಒಂದು ಅನುಭವಕ್ಕೆ ಬರುತ್ತೆ. ಅವರು ಮೊಬೈಲ್ನಲ್ಲಿ ಯಾವುದೋ ಒಂದು ತರಗತಿಗೋಸ್ಕರ ಏನೋ ಅಧ್ಯಯನಕ್ಕೋಸ್ಕರ ಏನೋ ಮೊಬೈಲ್ ಇಟ್ಕೊಂಡಿದ್ರು. ಆ ಕ್ಷಣಕ್ಕೆ ಅವರು ತೆಗೆದು ಒಂದು ಫೋಟೋವನ್ನು ಕ್ಲಿಕ್ ಮಾಡ್ತಾರೆ. ನಾನೀಗ ಆ ಫೋಟೋವನ್ನು ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಇಲ್ಲಿ ದೃಶ್ಯಗಳಲ್ಲಿ ನೀವು ನೋಡ್ಬೋದು. ಅಂದರೆ ಆ ಒರಿಜಿನಲ್ ಫುಟೇಜನ್ನು ನಾನು ಮತ್ತೆ ಕ್ಲಿಯರ್ ಆಗಿ ತೋರಿಸ್ತೀನಿ. ಅಂದರೆ ಈ ಫೋಟೋದಲ್ಲೂ ಕೂಡ ಅಷ್ಟೇ ಬಹಳ ಕ್ಲಿಯರ್ ಆಗಿದೆ. ಆದರೆ ಆ ಫೋಟೋಗಳನ್ನು ನಾವು ಸ್ಕ್ರೀನಲ್ಲೂ ಕೂಡ ಅದನ್ನು ತೋರಿಸ್ತೀವಿ. ಒಟ್ಟು ಆ ಫೋಟೋದಲ್ಲಿ ಬಹಳ ಕ್ಲಿಯರ್ ಆಗಿ ಒಂದು ತಲೆಯ ರೀತಿಯಲ್ಲಿ ಮತ್ತು ಒಂದು ಮುಖವಾಡದ ರೀತಿಯಲ್ಲಿ ಒಂದು ಅಂಶ ಅವರ ಗಮನಕ್ಕೆ ಬರುವಂಥದ್ದು. ಹಾಗಾಗಿ ಇದು ಬಹಳ ಅವರಿಗೆ ಆತಂಕ ಹುಟ್ಟಿಸಿದೆ.
ಆತಂಕ, ಅಚ್ಚರಿ, ಮನೆ ಹತ್ತಿರ ಸೇರ್ತಿದ್ದಾರೆ ನೂರಾರು ಮಂದಿ. ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಮಾಲಾಡಿ ಗ್ರಾಮದಲ್ಲಿ ಇಂತಹದೊಂದು ವಿಚಿತ್ರ ಘಟನೆ ನಡೀತಾ ಇದೆ ಅನ್ನೋದು ಗೊತ್ತಾಗ್ತಾ ಇದ್ದ ಹಾಗೆ ಸುತ್ತಮುತ್ತಲಿನ ಜನರ ಗಮನ ಈ ಮನೆಯ ಮೇಲೆ ಬಿದ್ದಿದೆ. ಕೆಲವರು ಅಲ್ಲಿ ಏನಾಗ್ತಿದೆ ನೋಡೋಣ ಅನ್ನೋ ಆತಂಕದಲ್ಲಿ ಬರ್ತಾ ಇದ್ರೆ, ಇನ್ನು ಕೆಲವರು ಅಚ್ಚರಿಯಿಂದ ಆ ಮನೆಯತ್ತ ರಾತ್ರಿಯಾದ್ರೆ ಸಾಕು ಹೆಜ್ಜೆ ಹಾಕ್ತಿದ್ದಾರೆ.
ಎಸ್, ಬೆಳ್ತಂಗಡಿ ತಾಲೂಕಿನ ಮಾಲಾಡಿಯ ಈ ಮನೆಯಲ್ಲಿ ಅಮಾನುಷ ಮತ್ತು ದುಷ್ಟಶಕ್ತಿಗಳ ಒಂದು ಏನು ಬೆಳವಣಿಗೆಗಳಾಗ್ತಾ ಇದೆ ಅದರ ಬಗ್ಗೆ ಸಹಜವಾಗಿ ಸ್ಥಳೀಯವಾಗಿ ಭಾಳ ಕುತೂಹಲ ಇರುವಂಥದ್ದು. ಹಾಗಾಗಿ ರಾತ್ರಿ ಆದರೆ ಸಾಕು ಆ ಮನೆಯ ಸುತ್ತಮುತ್ತ ಸಾಕಷ್ಟು ಸಂಖ್ಯೆಯಲ್ಲಿ ಅಲ್ಲಿನ ಗ್ರಾಮಸ್ಥರು ಮತ್ತು ಹೊರಭಾಗದ ಒಂದಷ್ಟು ಜನ ಏನಿದ್ದಾರೆ ಅವರು ಬಂದು ಇಲ್ಲಿ ನೆಲೆ ಬರ್ತಾರೆ. ಯಾಕಂದರೆ ಇಲ್ಲಿ ಏನಾಗುತ್ತೆ ಅನ್ನುವಂಥದ್ದನ್ನು ನೋಡಲಿಕ್ಕೆ, ಏನಾದರೂ ಅವರ ನಮ್ಮ ಅನುಭವಕ್ಕೆ ಏನಾದರೂ ಬರುತ್ತಾ ಅನ್ನುವಂಥದ್ದನ್ನು ನೋಡಲಿಕ್ಕೋಸ್ಕರ ಅನೇಕ ಜನ ಬಂದು ಅವರವರ ಬಾಗಿಲುಗಳ ಮನೆಗಳ ಮೆಟ್ಟಿಲುಗಳಲ್ಲಿ ಕೂತ್ಕೊಳ್ಳುವಂಥದ್ದು ಮತ್ತು ಆ ಮನೆಯ ಮುಂಭಾಗದಲ್ಲಿ ಇರುವಂಥದ್ದೆಲ್ಲ ಮಾಡ್ತಾರೆ. ಇನ್ನು ಮನೆಯವರು ಕೂಡ ಹಾಗೆ ರಾತ್ರಿ ಹೊತ್ತಾದರೆ ಅವರ ಮನೆಯ ಒಳಭಾಗದಲ್ಲಿ ಅವರು ಕೂತ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ಕರೆಂಟನ್ನು ಆಫ್ ಮಾಡಿ ಅವರು ಬೇರೆ ಬೇರೆ ಜಾಗಗಳಲ್ಲಿ ಕೂತಿರ್ತಾರೆ. ಇಲ್ಲಿ ನೀವು ದೃಶ್ಯಗಳಲ್ಲಿ ಗಮನಿಸ್ಬೋದು, ಇದು ಮನೆಯ ಹಿಂಭಾಗದ ದೃಶ್ಯ. ಅಂದರೆ ಈ ಒಂದು ಮನೆ ಏನಿದೆ ಆ ಮನೆ ಎಕ್ಸಾಕ್ಟ್ ಆಗಿ ನಾನು ಆ ಹಿಂಭಾಗದ ದೃಶ್ಯಗಳನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಕೆಳಭಾಗದಲ್ಲೂ ಕೂಡ ಹೆಚ್ಚಿನ ಮನೆಗಳಿವೆ, ಒಂದಷ್ಟು ಇಲ್ಲಿ ಬೇರೆ ಬೇರೆ ಜನ ವಾಸವಾಗಿರುವಂಥದ್ದು. ಅವರು ಕೂಡ ಒಂದು ಹೆಚ್ಚಿನ ಸಮಯದಲ್ಲಿ ಅವರ ಮನೆಗಳಿಂದ ಮೇಲೆ ಬಂದು ಇವರ ಈ ಒಂದು ಕುಟುಂಬಕ್ಕೆ ಒಂದು ರೀತಿಯಾಗಿ ಗಟ್ಟಿಯಾಗಿ ನಿಲ್ಲುವಂಥದ್ದನ್ನೆಲ್ಲ.
ಎಸ್, ಅಕ್ಕಪಕ್ಕದ ಮನೆಯವರು ಇವರಿಗೆ ಧೈರ್ಯ ತುಂಬುವ ಪ್ರಯತ್ನ ಮಾಡ್ತಿದ್ದಾರೆ. ಜೊತೆಗೆ ನೆರೆಹೊರೆಯವರಿಗೂ ಕೂಡ ಈ ಮನೆಯಲ್ಲಿ ಆಗ್ತಿರೋ ವಿಚಿತ್ರ ಘಟನೆಗಳ ಅನುಭವಗಳಾಗಿವೆಯಂತೆ. ಹಾಗಿದ್ರೆ ಈ ಬಗ್ಗೆ ಪಕ್ಕದ ಮನೆಯವರು ಏನ್ ಹೇಳ್ತಾರೆ ಅಂದ್ರೆ,
ಈಗ ಒಂದು ತಿಂಗಳಾಯಿತು, ಒಂದು ತಿಂಗಳಾಯಿತು ಶುರುವಾಗಿ. ಗ್ಲಾಸೆಲ್ಲ ಎಸೆಯುವುದು, ಮತ್ತು ಬಟ್ಟೆ ಬೆಂಕಿಗೆ ಇದಾಗ್ತದೆ ಎಲ್ಲ. ಒಂದು ತಿಂಗಳಾಯಿತು ಶುರುವಾಗಿ. ಮುಂಚೆ ಇಲ್ಲ, ಇತ್ತಿಲ್ಲ ಈ ಥರ ಅಂತ.
ನೀವೀಗ ಯಾವ ಮನೆಯವರು ಅಲ್ಲಿ?
ಇದೆ ಇದೆ ಮನೆ ನಮ್ಮದು ಪಕ್ಕದ ಮನೆ. ಹಾಂ, ಅದೇ ಗ್ಲಾಸೆಲ್ಲ ಎಸೆಯುವುದು ಕೇಳ್ತದಲ್ಲ ನಮಗೆ. ಹಾಂ, ಶಬ್ದ ಕೇಳ್ತದೆ. ನಾವು ಒಬ್ಬರು ಒಬ್ಬರೇ ಕೂತಾಗ ಗ್ಲಾಸು ಎಸೆಯುವುದೆಲ್ಲ ಶಬ್ದ ಕೇಳ್ತದೆ ನಮಗೆ.
ಒಟ್ನಲ್ಲಿ ಕಳೆದ 3 ತಿಂಗಳಿನಿಂದ ಈ ಮನೆಯವರಿಗೆ ರಾತ್ರಿಯಾದ್ರೆ ಸಾಕು ನೆಮ್ಮದಿ ಇಲ್ಲದ ಹಾಗಾಗಿದೆ. ಕತ್ತು ಹಿಸುಕಿದ ಅನುಭವ, ಇಟ್ಟ ಬಟ್ಟೆಗಳಿಗೆ ಬೆಂಕಿ, ಪಾತ್ರೆಗಳೆಲ್ಲ ಚೆಲ್ಲಾಪಿಲ್ಲಿ, ಈ ಎಲ್ಲದಕ್ಕೂ ಸಾಕ್ಷಿ ಎಂಬಂತೆ ಈಗ ಮೊಬೈಲ್ನಲ್ಲಿ ಸೆರೆಯಾಗಿರುವ ಈ ಫೋಟೋ. ಈ ಎಲ್ಲದರಿಂದಾಗಿ ಭಯ ಆತಂಕದಿಂದಲೇ ದಿನ ದೂಡುವಂತಾಗಿದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.